ಗೌರಿಬಿದನೂರಿನಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ಅಪಘಾತ, ಮೂರು ಮಂದಿ ಸಾವು. ಗೌರಿಬಿದನೂರು ತಾಲೂಕಿನ ನಗರಗೆರೆ ಬಳಿಯ ತಿರುವಿನಲ್ಲಿ ಜೂನ್ ಏಳರ ಶುಕ್ರವಾರ ಮುಂಜಾನೆ ಭೀಕರ ಅಪಘಾತ ಸಂಭವಿಸಿದ್ದು, ಮೂರು ಮಂದಿ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಓರ್ವನ ಸ್ಥಿತಿ ಗಂಭೀರವಾಗಿದೆ. ನಗರಗೆರೆ ತಿರುವಿನಲ್ಲಿ ಕಾರು ಚಾಲಕನ ನಿಯಂತ್ರಣ ತಪ್ಪಿ ತಗ್ಗು ಪ್ರದೇಶಕ್ಕೆ ನುಗ್ಗಿದ ಪರಿಣಾಮ ಈ ಅಪಘಾತ ಸಂಭವಿಸಿದೆ ಎನ್ನಲಾಗಿದೆ. ಅಪಘಾತದಲ್ಲಿ ವಾಟದ ಹೊಸಹಳ್ಳಿಯ ಬೆಸ್ಕಾಂ ಶಾಖೆಯಲ್ಲಿ ಕೆಲಸ ಮಾಡ್ತಿದ್ದ ಬೆಸ್ಕಾಂ ಲೈನ್ಮೆನ್ಗಳಾದ ಇಪ್ಪತ್ತೆಂಟು ವರ್ಷದ ಶ್ರೀಧರ್, ಮೂವತ್ತೆಂಟು ವರ್ಷದ ವೇಣುಗೋಪಾಲ್, ಮೂವತ್ತೇಳು ವರ್ಷದ ಮಂಜುನಾಥ್ ಅನ್ನೋರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದು, ಶಿವಕುಮಾರ್ ಅನ್ನೋರಿಗೆ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಕಳೆದ ರಾತ್ರಿ ಗೌರಿಬಿದನೂರು ತಾಲೂಕಿನ ನಗರಗೆರೆ ವಾಟದ ಹೊಸಹಳ್ಳಿ ರಸ್ತೆಯಲ್ಲಿ ವೇಣುಗೋಪಾಲ್ ಅವರು ಕಾರಿನಲ್ಲಿ ಬರುವಾಗ ಕಾರು ಆಯತಪ್ಪಿ ರಸ್ತೆಯ ಪಕ್ಕದ ಹಳ್ಳಕ್ಕೆ ಉರುಳಿ ಬಿದ್ದಿದೆ. ಘಟನೆಯಲ್ಲಿ ಮೂವರು ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಮತ್ತೋರ್ವನ ಸ್ಥಿತಿ ಗಂಭೀರವಾಗಿದ್ದು ಬೆಂಗಳೂರಿನ ಆಸ್ಪತ್ರೆಗೆ ರವಾನಿಸಲಾಗಿದೆ ಅಂತ ತಿಳಿದುಬಂದಿದೆ. ಇನ್ನು ಸ್ಥಳಕ್ಕೆ ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮೃತದೇಹಗಳನ್ನು ಗೌರಿಬಿದನೂರು ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ನಿನ್ನೆ ಗುರುವಾರ ತಡರಾತ್ರಿ ಹನ್ನೊಂದು ಸುಮಾರು ಹನ್ನೊಂದುವರೆಯಲ್ಲಿ K P T C L ಮತ್ತು ಕೆ ಇ ಬಿ ಕೆಲಸಗಾರ ಆಗಿರ್ತಕ್ಕಂಥ ಮಂಜು ಮತ್ತು ಶ್ರೀಧರ್ ಮತ್ತು ಶಿವಕುಮಾರ್ ಮತ್ತು ವೇಣುಗೋಪಾಲ್ ಅನ್ನೋರು ಇಲ್ಲಿ ನಿನ್ನೆ ಸಂಜೆ ಎಲ್ ಸಿ ತಗೊಂಡು ಮತ್ತೆ ಸಂಜೆ ಐದೂವರೆಯಲ್ಲಿ ಬಂದು ಎಲ್ ಸಿ ಕ್ಲಿಯರ್ ಮಾಡಿಕೊಂಡು ಮತ್ತೆ ಈ ನಗರಗೆರೆ ಕಡೆ ಹೋಗಿ ತಡರಾತ್ರಿ ಹನ್ನೊಂದುವರೆಯಲ್ಲಿ ಬರುವಾಗ ಇಲ್ಲಿ ಒಂದು ಬಹುತ್ಯಾಜ್ಯ ಘಟಕದ ಮುಂದೆ ತಿರುವಿನಲ್ಲಿ ಜೋರಾಗಿ ಬಂದುಬಿಟ್ಟು ಅಪಘಾತ ಆಗಿ ಮೂರು ಜನ ಸ್ಥಳದಲ್ಲೇ ತೀರ್ಕೊಂಡು ಒಬ್ಬ ಮಾತ್ರ ಹಾಸ್ಪಿಟ್ಲ್ಗೆ ಹೋಗಿದ್ದಾನೆ, ಅವನು ಕೂಡ ಸ್ವಲ್ಪ ಸೀರಿಯಸ್ ಇದೆ. ಕಾರಣ ಏನಪ್ಪ ಅಂದರೆ, ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ಈ ರಸ್ತೆ ಏನು ಅಭಿವೃದ್ಧಿ ಆಗಿದೆಯೋ ಅಭಿವೃದ್ಧಿ ಆದಾಗಿಂದಲೂ ಕೂಡ ಈ ರಸ್ತೆಯಲ್ಲಿ ಅಪಘಾತಗಳು ವಾರಕ್ಕೆ ಎರಡು ಮೂರು ಆಗ್ತಾನೇ ಇವೆ. ನಾವು ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ಅದು ಯಾರೂ ಕಿವಿಗೆ ಹಾಕ್ಕೊತಾ ಇಲ್ಲ. ನಾವು ಮೊದಲೇ ಹೇಳ್ದೆ, ಇಲ್ಲಿ ಅಪಘಾತ ಆಗ್ತಕ್ಕಂಥ ಮುನ್ಸೂಚನಾ ಫಲಕಗಳು ಹಾಕಿ ಅಂತ ಹೇಳ್ತಾ ಇದ್ದೀವಿ, ಮತ್ತು ಈ ರಸ್ತೆಯಲ್ಲಿ ಬಲ್ಬುಗಳು ಹಾಕ್ಬೇಕಂತ ಹೇಳಿದ್ದೀವಿ, ಮತ್ತು ತಡೆಗೋಡೆ ನಿರ್ಮಿಸಿ ಅಂತ ಹೇಳ್ತಾ ಇದ್ದೀವಿ. ಸೊ ಯಾವುದಕ್ಕೂ ಇವತ್ತು ಅವರು ಒಂದು ಬರ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಏನು ಇವತ್ತು ಸಾಹೇಬರು ಬಂದಿದ್ದಾರೆ, ಸಾಹೇಬರು ಕೂಡ ಹೇಳಿದ್ವಿ. ಇವತ್ತು ಡಿ ಎಸ್ ಪಿ ಸಾಹೇಬರು, ಅಡಿಷನಲ್ ಎಸ್ ಪಿ ಸಾಹೇಬರು ಬಂದಿದ್ದಾರೆ, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇವತ್ತಿಗೆ ನಾವು ಈ ಇವತ್ತಿಗೆ ತಡೆ ಮಾಡಬೇಕು ಇದನ್ನು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ ಅಪಘಾತಗಳಾಗ್ತವೆ. ಯಾಕಂತ ಹೇಳಿದ್ರೆ ಇಲ್ಲೊಂದು ಗುಡ್ಡ ಇದೆ, ಇಲ್ಲೊಂದು ತಿರುವಿದೆ, ಮತ್ತು ಈಗ ಮಳೆಗಾಲ ಬೇರೆ ಶುರುವಾಗಿದೆ, ಹನಿ ಬರ್ತಾ ಇರುತ್ತೆ. ಗಾಡಿ ಈ ಕಡೆಯಿಂದ ಹೋಗ್ತಕ್ಕಂಥ ಗಾಡಿಗೆ ಮತ್ತು ಆ ಕಡೆಯಿಂದ ಬರ್ತಕ್ಕಂಥ ಗಾಡಿಗೆ ಯಾವ ಎರಡೂ ಕಾಣಿಸಲ್ಲ, ಸಡನ್ನಾಗಿ ಆ ತಿರುವಿನಲ್ಲೇ ಗೊತ್ತಾಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ಇವತ್ತೇ ನಾವೇನು ಇವತ್ತು ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀವಿ.